Nani sir, ಇಪ್ಪತ್ತೈದು ದಿನಗಳ ಈ ಯಶಸ್ಸಿನ ಬಗ್ಗೆ ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಬೇರೆ ಚಿತ್ರೀಕರಣದಲ್ಲಿ ಇದ್ದಿದ್ದನ್ನು ಬಿಡಿಸ್ಕೊಂಡು ಬರೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗೋಯ್ತು. ನಮ್ಮಲ್ಲಿ ಅದೊಂದು ರೂಢಿ ಇದೆ, ಎಲ್ಲ ಸಿನಿಮಾದಲ್ಲಿ ಒಂದು ಅರ್ಧ ಗಂಟೆ ಬಂದು ಹೋಗ್ಬಿಡಿ ಸರ್ ಅಂತ ನಾವು ಕೇಳ್ತೀವಿ. ನಮ್ಮ ಸಿನಿಮಾ ಇದ್ದಾಗ ಒಂದು ಅರ್ಧ ಗಂಟೆ ಬಂದೋಗಿ ಸರ್, ಯಾರು ಬಿಡಲ್ಲ. ಯಾಕೆಂದರೆ ಅವ್ರವ್ರ ಕೆಲಸ ಅವ್ರ ಮುಖ್ಯ, ನಮ್ಮದು ಸಿನಿಮಾ ಅಲ್ವಾ ಅಂದ್ಬಿಡ್ತಾರೆ. ತುಂಬ ಒತ್ತಾಯ ಮಾಡಿದ್ದಾರೆ. ಏನೋ ನಾಗಶೇಖರ್ ಅವರು ಸ್ವಲ್ಪ ದಯೆ ತೋರಿಸಿ ಕಳಿಸಿದ್ದಾರೆ. ಇದು ಗಡ್ಡಪ್ಪ ಸಂಜು ವೆಡ್ಸ್ ಗೀತಾ ಟೂ ಗೆಟಪ್ ಇದು. ಅವರು ಅಪ್ಪ I love you photo ನೋಡ್ಬಿಟ್ಟು ನಾನು ಅದೇ ಟೈಮಲ್ಲಿ ಹೋಗಿದ್ದೆ ಮಾತುಕತೆಗೆ, ಇದೀಗ ಕಂಟಿನ್ಯೂ ಮಾಡಿಬಿಡಿ ಬೇಕು ನನಗೆ ಅಂದರು. ಇನ್ನೊಂದು ವಿಶೇಷ ಅಂದ್ರೆ ಇವತ್ತು ಬೆಳಿಗ್ಗೆ ಒಂದು ಸಿನಿಮಾ ಕಮಿಟ್ ಆದೆ ಸರ್, ನಿಮ್ಮದು ಇಂಟರ್ವ್ಯೂ ನೋಡಿದೆ, ಫೋಟೋ ದಾಡಿ ಹಾಗೇ ಇರಲಿ ನಮಗೂ ಬೇಕು ಅಂತ ಅನ್ನಿಸ್ತು. ಪರವಾಗಿಲ್ವೇ? ಹಾಂ, ಏನೋ ನಿಮ್ಮ ಆಶೀರ್ವಾದ ಇರಲಿ. ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ, ಸ್ನೇಹಿತರಿಗೆ ನಮ್ಮ ಎಲ್ಲ ತಂಡದ ಪರವಾಗಿ, ನಮ್ಮ ಸಿನಿಮಾ ತಂಡದ ಪರವಾಗಿ ಧನ್ಯವಾದಗಳು. ನೂರು ದಿನಗಳು ಅಂದಾಗ ಆಗ ಸಂಭ್ರಮಿಸ್ತಾ ಇದ್ರು, ಈಗ ಅದು ಐವತ್ತು ಇಪ್ಪತ್ತೈದು ದಿನಕ್ಕೆ ಬಂದ್ಬಿಟ್ಟಿದೆ. ಈಗ ಅದನ್ನೇ ಸಂತೋಷವಾಗಿ ಹೇಳ್ಬೇಕು ನಾವು. ಅದೇನು ನಮ್ಮ ಕನ್ನಡಿಗರು ಎಲ್ಲ ಭಾಷೆ ಸಿನಿಮಾನು ನೂರು ನೂರು ದಿನ ಓಡಿಸ್ತಾರೆ, ಕನ್ನಡ ಸಿನಿಮಾ ಮಾತ್ರ ಇಪ್ಪತ್ತೈದು ದಿನ ಓಡಿಸ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮಲ್ಲೇನೋ ಇರ್ಬೋದೇನೋ ತಪ್ಪು, ಹೇಳಬೇಕು, ಹೇಳಿದ್ರೆ ತಿದ್ಕೋತೀವಿ. ಇಪ್ಪತ್ತೈದು ದಿನದ ಈ ಸಂತೋಷ ಏಕೆಂದರೆ ಇದು ಎಲ್ಲಿಗೆ ಉತ್ತರ ಅಂದರೆ, ಪಾಪ ಡೇ ಒನ್ನಿಂದ ನವೀನ್ ರಾವ್ ದ್ವಯರು ಇಬ್ಬರು, ನವೀನ್ ಸರ್ ಮತ್ತು ನವೀನ್ ರಾವ್ ಅವರು, ಈ ಯಾವುದಾದ್ರೂ ಬ ಬರಡು ಭೂಮಿ ತಗೊಂಡಾಗ ಕ್ಲೀನ್ ಮಾಡ್ಕೊಂಡ್ ಬರ್ತಾರಲ್ಲ, ಆ ರೀತಿ ಡೇ ಒನ್ನಿಂದ ಎಲ್ಲ ಕೆಲಸಗಳು ಮಾಡ್ಕೊಂಡು ಮಾಡ್ಕೊಂಡು ಈ ಸಿನಿಮಾಗೋಸ್ಕರ ಸ್ನೇಹಿತರಾದ್ರಿಂದ, ಸಮಾನ ಮನಸ್ಕರರಾದ್ರಿಂದ ಎಲ್ಲೂ ತೊಂದರೆ ಆಗದಂಗೆ ಇಲ್ಲಿವರೆಗೂ ಬಂದು ನಮ್ಮೆಲ್ಲ ಕಲಾವಿದರನ್ನ ಹಾಕ್ಕೊಂಡು ಈ ಸಿನಿಮಾ ಮಾಡಿ. ಪೃಥ್ವಿ ಅವರು ಒಳ್ಳೆ ನಟ, ಈಗೇನೋ ಹೇಳಿದ್ರು ನೆಕ್ಸ್ಟು ಹಿಂಗೆ ಕೆಲಸ ಮಾಡೋ ಥರ ಆಗಲಿ ಅಂತ. ಓಕೆ, ಸೇರ್ತೀವಿ ಮತ್ತೆ. ಕತೆ ಹೇಳಿದ್ರೆ ಡೈರೆಕ್ಟ್ರು ಅಂತ ಕೇಳಿದೆ, ಹೌದು ಅಂದರು, ಸರಿ ಮತ್ತೆ ಸೇರ್ತೀವಿ ನಾವಿಬ್ಬರು. ನಿಮ್ಮೆಲ್ಲರ ಪ್ರೋತ್ಸಾಹ ಇದೇ ರೀತಿ ಇರಲಿ. ಸರ್ ಹೇಳಿದ್ರು ಬಿಫೋರೇ ಬಿಸ್ನೆಸ್ ಮಾಡ್ಕೊಂಬಿಡಿ ಅಂತ. ಇದು ಎಲ್ರಿಗೂ ದಾರಿ ಸುಗಮ ಅಲ್ಲ, ಕೆಲವ್ರಿಗಾಗತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಏನೋ ನಮ್ಮ ಟೀಮ್ ಪುಣ್ಯ ಆಗಿದೆ, ಎಲ್ಲರೂ ಸಂತೋಷವಾಗಿದ್ದೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ಮುಂದಿನ ದಿನಗಳಲ್ಲಿ ಇವರು ಸ್ನೇಹಿತರ ತಂಡ ಆದ್ದರಿಂದ ಇಲ್ಲಿವರೆಗೂ ಚೆನ್ನಾಗಿದ್ದಾರೆ ಅಂದರೆ ಮುಂದೆ ಅವ್ರು ಜಗಳ ಆಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ, ಯಾರು ತಲೆನೇ ಕೆಡಿಸ್ಕೊಳ್ಳಲ್ಲ, ಅವ್ರೇನೋ ಒಂದು ಮಾತು ಹೇಳಿ ಸುಮ್ಮನೆ ಅಲ್ಲೇ ಬಿಟ್ಬಿಡ್ತಾರೆ, ಕಂಟಿನ್ಯೂ ಮಾಡಲ್ಲ. ಅದರಿಂದ ಅವ್ರು ಇಷ್ಟು ಇಷ್ಟು ಚೆನ್ನಾಗಿದ್ದಾರೆ ಅಂತ ನನ್ನ ಅನಿಸಿಕೆ. ಒಳ್ಳೊಳ್ಳೆ ಸಿನಿಮಾಗಳಾಗಬೇಕು, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಿಮ್ಮಿಬ್ಬರ ಆಶೀರ್ವಾದ ನಮ್ಮ ಮೇಲಿರಲಿ, ಕಲಾವಿದರ ಮೇಲೆ. ತಂಡದಕ್ಕೆ ಕೆಲಸ ಮಾಡಿದಂತಹ ಡೈರೆಕ್ಷನ್ ಟೀಮಲ್ಲಾಗಲಿ, ಬೇರೆ ಹುಡುಗರು, ಇವರ ಸ್ನೇಹಿತರುಗಳು ಸುಮಾರು ಜನ ಕೆಲಸ ಮಾಡಿದ್ದಾರೆ. ಯಾರು ಅಲ್ಲಿ ಕೂಗಾಡೋಂಥವ್ರಿಲ್ಲ. ಯಾವ ಸೀನ್ ನಡೀತಿದ್ರು ಒಳಗೆ ಏನು ನಡೀತಿದ್ದು ನಾವು ಬಗ್ ನೋಡ್ಬೇಕು ಹಿಂಗೆ. ಬೇರೆ ಕಡೆ ಸಿನಿಮಾ ನಡೀತಿದ್ರೆ ಕೂಗಾಡ್ತಿರ್ತಾರೆ. ಈ ತಂಡದಲ್ಲಿ ಆಕ್ಷನ್ ಇಷ್ಟೇ ಅದು ಕೇಳುತ್ತೆ, ಇನ್ನು ಬೇರೆದೇನು ಕೇಳಲ್ಲ. ಅಷ್ಟು ಚೆನ್ನಾಗಿ ಯಾರು ಗಾಬರಿ ಇಲ್ಲ, ಯಾರು ಏನು ಕರೆಕ್ಟಾಗಿ ಮಾಡ್ಕೊಂಬಂದಿದ್ದೀವಿ, ಅಡುಗೆ ಬಡಿಸ್ತೀವಿ ಬಿಡಿ ನಾವು ಅನ್ನೋ ರೀತಿಯಲ್ಲಿ ಒಂದು ಕಾನ್ಫಿಡೆನ್ಸಲ್ಲಿ ಕೆಲಸ ಮಾಡಿದ್ರು. ಅದೊಂದು ಖುಷಿ. ಒಳ್ಳೇದಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ನಮಗೆ. ಮುಂದಿನ ಪ್ರೆಸ್ ಮೀಟಲ್ಲಿ ಇಲ್ಲೇ ನಡೀತದೆ ಮತ್ತೆ <laughs> ಅನ್ನಿಸ್ತಾ ಇದೆ. ತುಂಬ ಖುಷಿ ಆಯಿತು, ಯಾಕಂದರೆ ಎಷ್ಟೋ ದಿನಗಳಾಗಿದೆ ನಾವು ಇದು ಇಪ್ಪತ್ತೈದು ದಿನನೋ ಎಂಟು ದಿನನೋ ಹತ್ತು ದಿನನೋ ಅದು ಬೇರೆ. ಸಂತೋಷನ ಹಂಚ್ ಹಂಚ್ಕೊಳೋದು ಒಂದು ಒಂಥರ ಎನರ್ಜಿ ಬೂಸ್ಟ್ ಎನರ್ಜಿ ನಮಗೆ ಕಲಾವಿದರುಗಳಿಗೆ ಖುಷಿ ಆಗುತ್ತೆ. ನೋಡಿ, ಇದು ಮೂಮೆಂಟ್ ಕೊಟ್ಟಾಗ ಎಷ್ಟು ಖುಷಿ ಆಗ್ತದೆ. ಇದೇ ರೀತಿ ಎಲ್ಲ ಸಿನಿಮಾಗಳು, ಕನ್ನಡ ಸಿನಿಮಾಗಳು ಇದೇ ರೀತಿ ನಡೀತಿರಲಿ, ಎಲ್ಲ ಕಲಾವಿದರನ್ನು ಪ್ರೋತ್ಸಾಹಿಸಲಿ. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ನಮ್ಮ ಮೇಲಿರಲಿ. ನಮಸ್ಕಾರ.
ಎರಡು ಪ್ರೆಸ್ ಮೀಟು ಸರ್ ಮಿಸ್ ಆಗಿತ್ತು, ಅವ್ರ ಶೂಟಿಂಗ್ ಕಾರಣ ಮತ್ತು ಪ್ಲಸ್ ಮಗಳ ಮದುವೆ ಇತ್ತು, ಅದು ಬ್ಯುಸಿ ಆಗಿದ್ದರು. ನನ್ನ complete screen play support Nani sir ಮಾಡಿದ್ದಾರೆ. ಯಾಕಂದರೆ ನಾನು ನವೀನು ಸರ್ ಮನೆಗೆ ಹೋದಾಗ ಸ್ಕ್ರೀನ್ ಪ್ಲೇಯಿಂದ ಹಿಡಿದು ಆಲ್ಮೋಸ್ಟ್ ಎಂಟರಿಂದ ಹತ್ತು ಸಲ ನಾವು ಅದನ್ನು ಡಿಸ್ಕಸ್ ಮಾಡಿದ್ದೀವಿ ಸರ್ ಜೊತೆ. ಸರ್ ಎಷ್ಟು ಫಾಸ್ಟು ಅಂದರೆ, ನಾವು ಡೈಲಾಗ್ಸು ಹೇಳಬೇಕಾದ್ರೆ ಆ ಟೈಮಲ್ಲಿ ಪಟ್ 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 ಪಟ ಹೇಳ್ತಿದ್ರು. ನಾನು ಒಂದು ಸರ್ ಅಷ್ಟು ಸ್ಪೀಡಾಗಿ ನಾನು ಬರೋಕ್ಕೂ ಆಗಲ್ಲ, ಟೈಪ್ ಮಾಡೋಕ್ಕೂ ಆಗಲ್ಲ, it's better you ಹೇಳ್ತಾ ಹೋಗಿ ಅದನ್ನು ಫುಲ್ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀನಿ ಅಂತ. ಸೊ ಅದನ್ನು ಏನೇನು ಸರ್ ಹೇಳಿದ್ರು ಫುಲ್ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತಿದ್ವಿ ನಾವು ಕಂಪ್ಯೂಟ್ರಲ್ಲಿ. ಅವರು ಮನೆಗೆ ಹೋದ್ಮೇಲೆ ಕೂತ್ಕೊಂಡು ಒಂದೊಂದಾಗಿ ಸ್ಲೋ ಮಾಡ್ಕೊಂಡು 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 ಯಾವ ಥರ ಇಂಪ್ರೂವೈಸೇಷನ್ ತೊಗೊಂಡು ಅದನ್ನು ಮತ್ತೆ ಮಾಡಿ ಮತ್ತೆ ಒಂದು ಸ್ಕೂಲ್ ಟೀಚರ್ ಥರ ನಾವು ಅದನ್ನು ಡಾಕ್ಯುಮೆಂಟೇಷನ್ ಮಾಡಿ ಮತ್ತೆ ಸರ್ಗೆ ಹೋಗಿ ಮನೆಗೆ ಹೋಗಿ ಸರಿ ಓಕೆ ನಾನು ಹಾಂ ಆಯಿತು ಓಕೆ ನೆಕ್ಸ್ಟ್ ಚೇಂಜ್. ಸೊ ಈ ಥರ ಈ ಲೆವೆಲ್ I think ಬೇರೆ ಯಾವ ಪಿಕ್ಚರ್ ಮಾಡಿರೋ ಗೊತ್ತಿಲ್ಲ, ಬಟ್ ನಮಗೆ ನಮಗೆ ಎಂಟತ್ತು ಸಲ ತುಂಬ ಮಾಡಿ ಮಾಡಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳಿ ಸರ್.
ನನ್ನ ಕೆಲವರು ಕೇಳ್ತಾರೆ, ಏನು ಎಲ್ಲ ಹೊಸ ಹೊಸ ಪಿಕ್ಚರ್ ಯಾವ್ಯಾವ್ದು ಹೆಸರೇ ಗೊತ್ತಿರಲ್ಲ, ಹೋಗಿ ಸ್ಟೇಜ್ ಮೇಲೆ ಇರ್ತೀಯಾ ಅಂತ. ಅದರ ಅರ್ಥನೇ ಆಗಲಿಲ್ಲ ನನಗೆ ಯಾಕೆ ಅಂತ. ನಾನು ಎಲ್ಲ ಪಿಕ್ಚರು ಇವ್ರದೇ ಅಂತ ಅಲ್ಲ, ಯಾವುದೇ ಹೊಸ ಪಿಕ್ಚರ್ ಆದ್ರೂ ನಾವು ಇನ್ನೂ ಹೊಸಬರೇ. ವೀರಣ್ಣಯ್ಯನವ್ರು ಹೇಳ್ತಿದ್ರು, ಪ್ರತಿ ಸ್ಟೇಜು ಫಸ್ಟ್ ಸ್ಟೇಜನ್ನು ಭಯ ಇರುತ್ತಂತೆ. ಹಾಗೆ ಏನೋ ನಮ್ಮನ್ನು ನಂಬ್ಕೊಂಬಂದು ಇವಾಗ ಬೇರೆಯವರೆಲ್ಲ ಸಿಗ್ತಾರಲ್ಲ, ಇವಾಗ ನಾಣಿ ಇಲ್ಲ ಅಂದ್ರೆ ಇನ್ನೊಬ್ರು ಹುಡುಕ್ತಾರೆ ತಾನೆ. ಆ ಅವಕಾಶ ನಿನಗೆ ಬಂದಾಗ ಉಪಯೋಗಿಸ್ಕೋಬೇಕು, ನಿನ್ನ ಕೈಲಾಗಿದ್ದು ಅವ್ರಿಗೆ ಕೆಲಸ ಮಾಡಿಸ್ಬೇಕು. ಏನಂದರೆ ಪಾಪ ಒಂದು ಸರಿ ಬಂದರೆ ನಾಲ್ಕು ಅವರ್ ಟೈಮ್ ತೊಗೊಳ್ಳೋರು, ಅದೊಂದು ಎರಡು ಮೂರನೇ ಸರಿ ಭಯ ಆಗೋಯ್ತು. ಆಮೇಲೆ ನಾನೇ ಎರಡು ಅವರ್ ಅಷ್ಟೇ, ಒನ್ ಅವರ್ ಅಷ್ಟೇ ಅಂತ ನಾನೇ ಇಳಿಸ್ಕೊಂಡು ಇಳಿಸ್ಕೊಂಡು ಬಂದೆ. ಅಂದರೆ ಉತ್ಸುಕತೆ. ಫಸ್ಟು ಓಪನಿಂಗ್ ಹುಡುಗರು ಬೆಲ್ ಹೊಡೆದ ತಕ್ಷಣ ಹಿಂಗೆ ನುಗ್ತಾರೆ ಆಚೆಗೆ ಮಕ್ಕಳು, ನಾನು ಫಸ್ಟ್ ನಾನು ಫಸ್ಟ್ ಅಂತ ಓ ಅಂತ ಆ ಥರ ಆಸೆಗಳಿರುತ್ತೆ. ಎಡರು ತೊಡರುಗಳೆಲ್ಲ ದಾಟದ ಮೇಲೆ ಇದೇನಾಗಿದೆ, ಏಕೆ ಹಿಂಗಾಯಿತು, ಪಾಪ ಬಂದಿದ್ದಾರೆ ಒಳ್ಳೆ ಸ್ನೇಹಿತರೆಲ್ಲ, ಮ್ಯೂಸಿಕ್ ಡೈರೆಕ್ಟ್ರು ಸ್ನೇಹಿತರೆಲ್ಲ, ಹಾಂ ಎಲ್ಲ ಒಂದೇ ಟೀಮು. ಎಲ್ಲಿದ್ದಾರೆ ಸರ್? ನಮಸ್ಕಾರ. ಹಾಗಾಗಿ ಅದಕ್ಕೋಸ್ಕರ ನಾನು ಚೆನ್ನಾಗಿ ಏನೋ ಕತೆ ಮಾಡ್ಕೊಂಬಂದಿದ್ದಾರೆ, ಮಾಡೋಣ ಏನೋ ಒಂದು ಮಾಡೋಣ ಅಂಥೇಳಿ. ಮಾಸ್ಟ್ರ್ ಥರ ನಮಗೆ ಸೀನ್ ಬೈ ಸೀನ್ ಬೋರ್ಡ್ ತಗಲಾಕ್ಬಿಟ್ಟು ಹೇಳೋರು. ನಾನು ಫಸ್ಟೇ ಹೋಗೋರಿಗೆ ಪ್ರಿಪೇರ್ ಮಾಡಿಬಿಡ್ತಿದ್ದೆ, ಈ ಥರ ಕ್ಲಾಸ್ ಇರುತ್ತೆ ಎರಡು ಅವರು, ಆರಾಮಾಗಿ ಕೇಳ್ಕೊಳ್ಳಿ ನಿಮ್ಮ ಸಬ್ಜೆಕ್ಟ್ ಬಗ್ಗೆ ಅಂತ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಾರೆ ಡೈರೆಕ್ಟ್ರು. ಮಾಡಬೇಕು ಸರ್, ನಾವು ಇದೇ ಕ್ಷೇತ್ರ ಆದ್ದರಿಂದ ಇವು ನಮಗೆ ಯಾರೂ ಸಪೋರ್ಟ್ ಮಾಡ್ತಿದ್ದಾರೆ ಬೇರೆಯವರು. ಈಗ ಮಠ ನಾಲ್ಕು ವರ್ಷ ಸ್ಕ್ರಿಪ್ಟು ವಿತ್ ಶೂಟಿಂಗು, ಎದ್ದೇಳು ಮಂಜುನಾಥ ಮೂರು ವರ್ಷ, ಒಂದೇ ಕಡೆ ಇದೆ ಏಳು ವರ್ಷ ನಾನು.
ಜಾಗ ಚೆನ್ನಾಗಿತ್ತು, ನನಗೆ ಇಷ್ಟವಾಗ್ತಾ ಇತ್ತು, ಅದು ಜ್ಞಾನ ಭಂಡಾರ ಒಂಥರ ಅಲ್ಲಿ. ಹಾಗೆ ನಾವು ಬಿ- ಮುಂದೆ ಬರೋರು ನಾವು ಸಪೋರ್ಟ್ ಮಾಡದಿದ್ರೆ ಬೇರೆ ಇನ್ನೊಬ್ಬರು ಹುಡುಕ್ತಾರೆ. ಈಗ ನಾವು ತಬ್ಲಿಸ್ಟ್ಗಳನ್ನ ಸಿಂಗರ್ ನೋಡ್ಕೋದಿಲ್ವಾ, ಅವ್ರು ಸಿಕ್ಲಿಲ್ವಾ ಇನ್ನೊಬ್ಬರು ನೋಡೋ ಇನ್ನೊಬ್ರು ನೋಡೋ ಅಂತ ಹಂಗಿರುತ್ತೆ ಅವಕಾಶ. ಅದನ್ನು ನಾವು ಚೆನ್ನಾಗಿ ಉಪಯೋಗಿಸ್ಕೋಬೇಕು ಅಂತ ಧ್ಯೇಯ ಅಷ್ಟೇ ನನಗೆ. ಯಾರೇ ಹೊಸಬರು ಬರಲಿ, ನಿನ್ನೆನೂ ಕೂಡ ಯಾವುದೋ ಒಂದು ಸಬ್ಜೆಕ್ಟ್ ಬಗ್ಗೆ ಆಯಿತು, ಈಗ ಹೇಳಿದ್ನಲ್ಲ ಅದು. ಹಾಂ, ಯಾರು ಎಲ್ಲಿದ್ದಾರೆ? ಆ ಮಂಜಣ್ಣ ನಮಸ್ಕಾರ. ಎಷ್ಟೋ ಜನ ಸಂಸಾರಸ್ಥರ ಮಠ ಸೇರ್ಕೊಂಡ್ಬಿಟ್ರು, ಏನು ಮಾಡೋದು? ಏನೋ ಹೊಸ ವಿಷಯ ಹೇಳಿದ್ರು. ಆ ಗುರುನಿಂದನೆ ತಾಯಿ ನಿಂದನೆ ಮಾಡಬಾರ್ದಂತೆ.
Karunada Jana YouTube ಚಾನೆಲ್ನ Subscribe ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, Like ಮಾಡಿ.
ಆದ್ದರಿಂದ ಆ ಸಬ್ಜೆಕ್ಟ್ನ ಪಕ್ಕಕ್ಕಿಟ್ಟು ಫಾರ್ ರಿಜಿಸ್ಟ್ರೇಷನ್ಗೆ ಈ ಶೀಲ್ಡು ಸಿಕ್ತು ದೊಡ್ಡದು ಅಂತ ಬರೋದಿಲ್ಲ ಇದರಲ್ಲಿ. ಇದು ಅದ್ಭುತ, ನಮ್ಮನ್ನು ಸಪೋರ್ಟ್ ಮಾಡುವಂಥದ್ದು. ಈಗ ನೂರೈವತ್ತು ಸಿನಿಮಾ ಆಯಿತು ನಾಣಿಯವ್ರದ್ದು, ನಿಮ್ಮೆಲ್ಲರ ಸಹಕಾರದಿಂದ. ಇನ್ನು ಮುಂದೆ ನನ್ನ ಕರ್ಕೊಂಡು ಹೋಗಬೇಕು. ಈಗ ನಾಗಣ್ಣ ಇವರೆಲ್ಲ ಇದ್ದಾರೆ, ಸಿಕ್ಕಿದಾಗೆಲ್ಲ ಬೈತಿರ್ತಾರೆ, ಮಗಳ ಲಗ್ನ ಪತ್ರಿಕೆನ ಬೇರೆ ಕೈಲಿ ಕಳಿಸಿದ್ಯಾ, ಫೋನ್ ಮಾಡೋದಲ್ವೇನಾ ಅಂತ. ನಮಸ್ಕಾರ ಅಣ್ಣ. ಅವ್ರು ಬೈಲಿ, ನಮ್ಗೆ ಆಶೀರ್ವಾದ. ಒಂದು ಸಿನಿಮಾ ಅಂದಮೇಲೆ ಈ ಥರ ಅದೇ ಆಗುತ್ತೆ, ಅವರಿಗೆಲ್ಲ ಅನುಭವ ಇರುತ್ತೆ, ಸಾವಿರಾರು ಸಿನಿಮಾ ಕೆಲಸ ಮಾಡಿರ್ತಾರೆ. ನಿಮ್ಮೆಲ್ಲರ ಸಹಕಾರ ನಮ್ಮ ತಂಡದ ಮೇಲೆ ಇರಲಿ. ಇನ್ನೂ ಒಳ್ಳೊಳ್ಳೆ ಸಿನಿಮಾನ ಕೊಡ್ತಾರೆ, ನವೀನ ದ್ವಯರು ಅಂತ ಅಂದ್ಕೊಂಡಿದ್ದೀನಿ. ಶುರು ಮಾಡೋಣ. ಏನು ಹೇಳಿದ್ರಿ ಬೆಳಿಗ್ಗೆ, ಈಗ ಇಲ್ಲಿ ಮಾತಾಡೋದು ಬೇಡ.
Thank ಬರಬೇಕು ನಮ್ಮ ಮ್ಯೂಸಿಕ್ ಡೈರೆಕ್ಟರಿಂದ ಹಿಡಿದು ಪ್ರತಿಯೊಬ್ಬರು ಬರಬೇಕು ಫಾರ್ the group photo.